ನಮ್ಮ ಮುಖದಲ್ಲಿ ಎಷ್ಟೇ ಹ್ಯಾವಿ ಪಿಗ್ಮೆಂಟೇಷನ್ ಇರಲಿ, ಕಲೆಗಳಿರಲಿ, ಇವಾಗ ನಾವು ಗುಳ್ಳೆಗಳಾಗಿರ್ತಾವೆ, ಅವನ್ನೆಲ್ಲ ಒಡ್ಕೊಂಡು ಕಲೆಗಳನ್ನು ಮಾಡ್ಕೊಂಬಿಟ್ಟಿರ್ತೀವಿ. ಆ ಕಲೆಗಳಾಗಿರೋದ್ರಿಂದ ನಾವು ಏನು ಮಾಡ್ತೀವಿ, ಮತ್ತೊಂದಕ್ಕೆ ಮೊರೆ ಹೋಗ್ತೀವಿ. ಎದಕ್ಕೆ ರೀ? ಪಾರ್ಲರಿಗೆ ಹೋಗ್ತೀವಿ. ಪಾರ್ಲರಿಗೆ ಹೋಗಿ ನಾವು ಸಾವಿರಾರು ರೂಪಾಯಿ, ಲಕ್ಷಾನುಗಟ್ಟಲೆ ಟ್ರೀಟ್ಮೆಂಟ್ ತೊಗೊಳ್ತೀವಿ. ಸೊ ಅವರು ಕೂಡ ಆ ಒಂದು ಟೈಮಿಗೆ ನಿಮಗೆ ತಿಕ್ಕಿ ತಿಕ್ಕಿ ಚಂದ ಹಿಂಗೆ ಮಸಾಜ್ ಮಾಡಿ ನಿಮ್ಮ ಸ್ಕಿನ್ನನ್ನು ಲೈಟನ್ ಬ್ರೈಟನ್ ಮಾಡಿ ಕಳಿಸ್ತಾರೆ. ಯಾಕಂತಂದ್ರೆ ಅವಾಗ ದುಡ್ಡು ತೊಗೊಂಡಿರ್ತಾರೆ ರೀ ಅವರು. ಸೊ ಆ ಒಂದು ಟೈಮ್ನಾಗ ನಮಗೆ ಚಂದ ಕಾಣಿಸುತ್ತೆ. ನಾವು ಆಮೇಲೆ ನಾವು ಮೇಕಪ್ ಮಾಡ್ಕೊಂಡಿರ್ತೀವಿ, ಅದನ್ನು ಚಂದಂಗೆ ರಿಮೂವ್ ಮಾಡ್ಕೊಂಡಿರೋದಿಲ್ಲ, ಅದರಿಂದ ಓಪನ್ ಪೋರ್ಸಸ್ ಆಗ್ತದೆ. ಅದ್ರೊಳಗೆ ಕೆಮಿಕಲ್ ಮಿಕ್ಸ್ ಇರೋದ್ರಿಂದ ನಮಗೆ ಓಪನ್ ಪೋರ್ಸಸ್ ಆಗುತ್ತೆ, ಪಿಂಪಲ್ಸ್ ಆಗುತ್ತೆ. ಕೆಲವೊಬ್ರಿಗೆ ಆಗಿ ಬರ್ತೈತಿ ಮೇಕಪ್, ಕೆಲವೊಬ್ರಿಗೆ ಆಗಿ ಬರೋದಿಲ್ಲ. ಆಮೇಲೆ ಯಾರೋ ಏನೋ ಹೇಳಿದ್ರಂತ ಕ್ರೀಮ್ ತೊಗೊಂಬಂದು ಹಚ್ಕೊಳ್ಳೋದು ಇಂಥವೆಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಮ್ಮ ಒಂದು ಸ್ಕಿನ್ನಲ್ಲಿ, ನಮ್ಮ ಫೇಸ್ ಇರುವಂಥ ಸ್ಕಿನ್ನಲ್ಲಿ ಏನೇ ಒಂದು ಪ್ರಾಬ್ಲಮ್ ಆಗಿರಲಿ, ನಿಮಗೆ ಏಜ್ ಆಗೋಕ್ಕಿಂತ ಮುಂಚೆ ನಿಮ್ಮ ಸ್ಕಿನ್ನ ಜೋತು ಬಿದ್ದಿರುತ್ತೆ, ಲೂಸ್ ಆಗಿರುತ್ತೆ, ನಿಮ್ಮ ಸ್ಕಿನ್ನಲ್ಲಿ fine lines, wrinkles, black heads, white heads, ಆಮೇಲೆ ಡಾರ್ಕ್ ಕಣ್ಣಿನ ಹತ್ರ ಡಾರ್ಕ್ ಆಗಿರುತ್ತೆ, ಹ್ಯಾವಿ ಪಿಗ್ಮೆಂಟೇಷನ್ ಆಗಿರುತ್ತೆ, ಪಿಂಪಲ್ಸ್ ಆಗಿರ್ತಾವೆ, ಕಲೆಗಳು ಉಳ್ಕೊಂಬಿಟ್ಟಿರ್ತಾವೆ ಒಡೆದ, ಅಂಥವಕ್ಕೆಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ರೀ ಇದು. ಸೊ ನಮ್ಮ ಕಿಚನ್ ಒಳಗೆ ಭಾಳ ಆರಾಮಾಗಿ ಸಿಗ್ತಾವೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಯಾವುದಾದ್ಮೇಲೆ ಯಾವುದನ್ನು ಹಚ್ಕೋಬೇಕಂತ ಹೇಳ್ತೇನೆ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ನಾವಿಲ್ಲಿ ಈರುಳ್ಳಿ ಈರುಳ್ಳಿ ನಿಮ್ಮ ಒಂದು ಕಿಚನ್ ಒಳಗೆ ಭಾಳ ಅಂದ್ರೆ ಭಾಳ ಆರಾಮಾಗಿ ಸಿಗ್ತಾವೆ. ಸೊ ಇಲ್ಲಿ ನಾನು ಒಂದು ಟೀ ಪೌಡ್ರ್ ತೋರಿಸಿದ್ದೆ, ಅಂದ್ರೆ ಚಾಯ್ ಪುಡಿ ತೋರಿಸಿದ್ದೆ. ಅದು ಗ್ರೀನ್ ಟೀ ರೀ, ಗ್ರೀನ್ ಚಾದ ಪುಡಿ ರೀ ಅದು. ಸೊ ಅದನ್ನು ನೀವು ಮಾರ್ಕೆಟೊಳಗೆ ಲೂಸಾಗಿ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲಪ್ಪ ಅಂತಂದರೆ ಈ ಥರ ಪ್ಯಾಕೆಟ್ ಸಿಗುತ್ತೆ, ಇದ್ರೊಳಗೆ ಶಾಶೆ ಇರುತ್ತೆ ರೀ ಒಂದು. ಸೊ ಅದನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಈ ಪ್ಯಾಕೆಟ್ನ ತೋರಿಸ್ಲಿಕತ್ತೀನಲ್ಲ ನಾನು, ಇದನ್ನು ಪೂರ ನೀವು ಹರಿದು ಬೇಕಾದರೂ ಅದ್ರೊಳಗೆ ಹಾಕ್ಕೊಳ್ಬೋದು ಕಟ್ ಮಾಡಿಕೊಂಡು. ಇಲ್ಲಪ್ಪ ಅಂತಂದರೆ ಈ ಪ್ಯಾಕೆಟ್ನ ಹಾಗೇನೆ ನೀವು ಒಂದು ಪಾತ್ರೆ ಒಳಗೆ ಆ್ಯಡ್ ಮಾಡ್ಬೋದು. ಈ ಒಂದು ಗ್ರೀನ್ ಟೀ ಬಂದುಬಿಟ್ಟು ನಮ್ಮ ಹೇರ್ಸ್ಗಾಗಲಿ ನಮ್ಮ ಸ್ಕಿನ್ಗಾಗಲಿ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು. ಇವಾಗ ನೋಡಿರಿ ಹೆಲ್ತ್ಗೂ ಕೂಡ ಇದು ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದ ರೀ. ಇದರಿಂದ ತೂಕ ಇಳಿಸ್ಲಿಕ್ಕೆ, ಆಮೇಲೆ ನಮ್ಮ ಹೇರ್ ಫಾಲ್ಗೆ ಕಂಟ್ರೋಲ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುವಂಥ ಶಕ್ತಿ ಹೊಂದದ ರೀ. ಇದ್ರೊಳಗೆ ಆ್ಯಂಟಿ ಇನ್ಫ್ಲಮೇಟ್ರಿ ಅನ್ನೋ ಒಂದು ಒಳ್ಳೆ ಗುಣ, ಒಳ್ಳೆ ಒಳ್ಳೆ ಪದಾರ್ಥ ಇದೆ ರೀ. ಸೊ ಅದರಿಂದ ನಮ್ಮ ಸ್ಕಿನ್ನು ಹೇರ್ಸು ಭಾಳ ಹೆಲ್ದಿಯಾಗಿ ಇಡಲಿಕ್ಕೆ ಒಂದು ಕೆಲಸ ಮಾಡುತ್ತೆ ಈ ಒಂದು ಗ್ರೀನ್ ಟೀ. ಸೊ ಇದಕ್ಕೆ ಒಂದು ಅರ್ಧ ಕಪ್ ಅಥವಾ ಒಂದು ಕಪ್ ನೀರು ಹಾಕ್ಕೊಂಡು ನೀವು ಮಾಡುವಂಥ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ ರೀ. ನಾ ಇಲ್ಲಿ ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಅದನ್ನು ಚೆಂದಾಗಿ ಒಂದು ಪಾತ್ರೆ ಒಳಗೆ ಕುದಿಸ್ಲಿಕ್ಕೆ ಇಟ್ಕೊಂಡೇನಿ ರೀ. ಒಂದು ಮೂರಿಂದ ನಾಲ್ಕು ನಿಮಿಷ ಆದ್ರೆ ಸಾಕು ರೀ, ಜಾಸ್ತಿ ಟೈಮ್ ಸಿಗುತ್ತೆ ತೊಗೊಳ್ಳೋದಿಲ್ಲ. ಒಂದು ಐದು ನಿಮಿಷ ಒಳಗೆ ಇದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ನಿಮ್ಮ ಸ್ಕಿನ್ ಎಷ್ಟೊಂದು ಗ್ಲೋಯಿಂಗ್ ಆಗುತ್ತೆ. ಜಸ್ಟ್ ಒಂದು ವಾರ ಯೂಸ್ ಮಾಡಿರಿ ನೀವು, ವಾರದೊಳಗೆ ನಿಮಗೆ ವಿಸಿಬಲ್ ರಿಸಲ್ಟ್ ಬರುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇವು ಮನೆ ಮದ್ದುಗಳು. ಸೊ ನಾನಿಲ್ಲಿ ಈರುಳ್ಳಿ ತೊಗೊಂಡೇನಿ. ಈರುಳ್ಳಿ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ಕಾಮನ್ನಾಗಿ. ಈರುಳ್ಳಿ ನಮ್ಮ ಹೇರ್ಸ್ಗೆ ಒಂದು ಮ್ಯಾಜಿಕ್ ರೀ ಅದು. ಅದು ಮ್ಯಾಜಿಕ್ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ ಈರುಳ್ಳಿ. ಬಟ್ ನಿಮಗೆ ಇದು ಗೊತ್ತಿತ್ತಾ, ನಾವು ಮುಖದೊಳಗೆ ಇರುವಂಥ ಪಿಂಪಲ್ಸ, ಜ ಆಮೇಲೆ ಸಣ್ಣ ಸಣ್ಣ ಗುಳ್ಳೆ, ಆಮೇಲೆ ರಿಂಕಲ್ಸ್ ಇವನ್ನೆಲ್ಲ ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತಪ್ಪ ಅಂಥೇಳಿ ಗೊತ್ತಿಲ್ಲಲ್ರಿ. ಒಂದು ವೇಳೆ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿರಿ. ಗೊತ್ತಿಲ್ಲ ಅಂದರೂ ಕಮೆಂಟ್ಸ್ ಮಾಡಿರಿ. ನಿಮ್ಮ ಕಮೆಂಟ್ಸ್ ಓದಲಿಕ್ಕೆ ನಮಗೂ ಭಾಳ ಖುಷಿ ಆಗುತ್ತೆ. ಇಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ನೆಲ್ಲ ತೊಗೊಂಡು ಬರ್ತಿರ್ತೀವಿ. ನಿಮ್ಮ ಒಂದು ಕಮೆಂಟ್ಸು, ನಿಮ್ಮ ಒಂದು ಲೈಕು, ಸಬ್ಸ್ಕ್ರೈಬ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಇಲ್ಲಿ. ನಿಮ್ಮ ಒಂದು ಲೈಕು, ಸಬ್ಸ್ಕ್ರೈಬು, ಕಮೆಂಟ್ಸು ನಮಗೆ ಮುಂದೆ ಹೋಗಲಿಕ್ಕೆ ಎನರ್ಜಿ ಬೂಸ್ಟರ್ ಇದ್ದಂಗೆ ರೀ, ಅದೊಂಥರ ಹಾರ್ಲಿಕ್ಸ್ ಇದ್ದಂಗೆ. ಸೊ ಇದನ್ನು ಒಂದು ಈರುಳ್ಳಿನ ಚೆಂದಂಗೆ ಎಲ್ಲನೂ ನಾನು ತೆರ್ಕೊಂಡು ತೊಗೊಂಡೇನಿ ರೀ. ತೆರ್ಕೊಂಡು ತೊಗೊಂಡು ಅದನ್ನೆಲ್ಲನೂ ಚೆಂದಾಗಿ ಒಂದು ಬೌಲಿಗೆ ರಸ ತಗೊಂಬಿಡ್ರಿ. ಇದೇ ಥರ ಭಾಳ ಅಫೋರ್ಡೆಬಲ್ ಆಗಿರುವಂಥ ವಿಡಿಯೋಸ ಹೇರ್ಸ್ಗಾಗಲಿ, ಸ್ಕಿನ್ಗಾಗಲಿ, ಆಮೇಲೆ ವೇಟ್ ಲಾಸ್ ಡ್ರಿಂಕ್, ಯಾವುದೇ ಎಕ್ಸಸೈಸ್ ಮಾಡಲಾರ್ದೇ, ಆಮೇಲೆ ನೈಟ್ ಕ್ರೀಮ್ ಇವ್ರ ಬಗ್ಗೆ ಎಲ್ಲ ಭಾಳ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತೀರಿ, ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ಲಿಕ್ಕತ್ತಾರ ಎಲ್ಲರೂ. ಇನ್ನೂ ಯಾರು ಹೋಗಿ ನೋಡಿಲ್ಲ, ಫಟಾಫಟ್ ಅಂತ ನೋಡ್ಕೊಳ್ರಿ. ಇದನ್ನೆಲ್ಲ ನೋಡಬೇಕಪ್ಪ ಅಂತಂದ್ರೆ ನೀವು ಏನು ಮಾಡ್ಬೇಕು, ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು ರೀ. ಸೊ ಅಂದ್ರೆ ನಾವು ಹಾಕುವಂಥ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ತಲುಪ್ತಾವೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ಈರುಳ್ಳಿ ಒಳಗೆ ಒಂದು ಇನ್ನೊಂದು ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಅದು ಬಂದುಬಿಟ್ಟು ಲಿಂಬೆಹಣ್ಣು ರೀ. ಲಿಂಬೆಹಣ್ಣು ಇವಾಗ ಕಾಮನ್ನಾಗಿ ಎಲ್ಲರ ಮನೆಯೊಳಗೆ ಸಿಗ್ತಾವೆ. ಇವಾಗ ವೆಯ್ಟ್ ಲಾಸಿಗೆ ತಂದು ಇಟ್ಟಿರ್ತಾರೆ ರೀ ಕುಡಿಬೇಕಂತೇಳಿ. ಆಮೇಲೆ ಸಮ್ಮರಿಗೆ ಇವಾಗ ಪಾನಕ ಮಾಡ್ಲಿಕ್ಕೇನು ತಂದಿಟ್ಟಿರ್ತಾರೆ. ಭಾಳ ಈಸಿಯಾಗಿ ಸಿಗ್ತಾವೆ. ನೀವು ಹೊರಗಡೆ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ ರೀ, ಎಲ್ಲ ಮನೆಯೊಳಗೆ ಸಿಗ್ತಾವೆ ನಿಮಗೆ. ನಾ ಇಲ್ಲಿ ಒಂದು ಅರ್ಧ ಲಿಂಬೆ ಹಣ್ಣನ್ನು ತೊಗೊಂಡೀನಿ, ಅದರ ರಸನೂ ಕೂಡ ನಾವಿಲ್ಲಿ ಆ್ಯಡ್ ಮಾಡ್ಕೊಳಿಕತ್ತೀವಿ ರೀ ಇದಕ್ಕೆ. ಇಷ್ಟೊಂದು ಸೂಪರಾಗಿದೆ ಖರೇನ ಮನೆ ಮದ್ದು. ನಿಮಗೆ ಗೊತ್ತಿರೋದಿಲ್ಲ ನಮ್ಮ ಸ್ಕಿನ್ನಲ್ಲಿ ಎಷ್ಟು ಹೊಲಸಿರುತ್ತೆ. ಆಮೇಲೆ ಏನೋ ಒಂದು ಬ್ಲ್ಯಾಮಿಷಸ್ ಆಗಿರಲಿ, pigment heavy pigmentation, pimples pimples ಒಡ್ಕೊಂಡು ಉಳಿದಿರುವಂಥ ಒಂದು ಕಲೆಗಳನ್ನು ಭಾಳ ಜಲ್ದಿನ ತೆಗೆದು ಹಾಕಿ ನಿಮ್ಮ ಸ್ಕಿನ್ನನ್ನು ಲೈಟನ್ ಮಾಡಿ ಬ್ರೈಟನ್ ಮಾಡುತ್ತೆ ರೀ ನಾವು ಹಾಕಿರುವಂಥ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ನಾವು ಗ್ರೀನ್ ಟೀ ಮಾಡಿಟ್ಟಿದ್ವಲ್ಲ ರೀ, ಅದು ತಣ್ಣಗಾಗ್ಯದ ರೀ ಇವಾಗ. ಅದನ್ನೆಲ್ಲನೂ ಚಂದಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ರಿ. ಆ ಪಾಕೆಟ್ ಒಳಗಿಂದ ಸಹಿತ ಬಿಡಂಗಿಲ್ಲ. ಇದನ್ನು ಒಂದು ಹನಿನೂ ವೇಸ್ಟ್ ಮಾಡಬೇಡ್ರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ಅಮೃತ ಇದು ನಿಮ್ಮ ಒಂದು ಸ್ಕಿನ್ನಿನ ಎಲ್ಲ ಸಮಸ್ಯೆಗೂ ಕೂಡ. ಇಷ್ಟೊಂದು ಖರೇನ ಇಷ್ಟೊಂದು ಸೂಪರ್ ಆಗಿದ್ರಿ ಈ ಒಂದು ಮನೆ ಮದ್ದು. ಇದನ್ನು ಯಾವ ಥರ ಅಪ್ಲೈ ಮಾಡಬೇಕು, ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅಂಥೇಳಿ ತೋರಿಸ್ಕೊಡ್ತೇನೆ ರೀ ನಾನು. ಸೊ ನಡೀರಿ, ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ಫಟಾಫಟ್ ಅಂತೇಳಿ ಏನು ಮಾಡ್ಬೇಕು ರೀ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇಷ್ಟೊಂದು ಒಳ್ಳೆ ಒಂದು ಸಾವಿರಾರು ರೂಪಾಯಿ ದುಡ್ಡು ಉಳಿಸ್ಬೋದು ನೀವು, ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡೋದನ್ನು ಉಳಿಸ್ಬೋದು, ಹೋಗಿ ನೀವು ಪಾರ್ಲರಿಗೆ ಹೋಗಿ ನಿಮ್ಮ ಟೈಮ್ ವೇಸ್ಟ್ ಮಾಡೋದನ್ನು ಉಳಿಸ್ಬೋದು. ಜೊತೆಗೆ ನಿಮಗೆ ಹೇರ್ಸ್ ಕೆಮಿಕಲ್ ಯೂಸ್ ಮಾಡೋದನ್ನು ಸಹಿತ ಅವ್ರು ನಿಲ್ಲಿಸ್ಬೋದು. ನಿಮ್ಮ ಸ್ಕಿನ್ನನ್ನು ಒಂದು ಒಳ್ಳೆ ಒಂದು ಹೆಲ್ದಿಯಾಗಿ ಇಟ್ಕೊಳ್ಳುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಸೊ ನಿಮಗೆ ಡೌಟೇ ಬೇಡ, ನಾನು ಕೂಡ ಇದನ್ನು ನಿಮಗೆ ಅಪ್ಲೈ ಮಾಡಿ ತೋರಿಸ್ಲಿಕತ್ತೀನಿ. ನೈಟ್ ಮಲ್ಕೊಳ್ಳುವಾಗ ನಿಮ್ಮ ಫೇಸ್ನ ಚೆನ್ನಾಗಿ ಕ್ಲಿಯರಾಗಿ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮ ಹಚ್ಕೊಳ್ರಿ, ಟ್ಯಾಪ್ ಟ್ಯಾಪ್ ಮಾಡಿ ಹಚ್ಕೊಳ್ರಿ. ಹಚ್ಕೊಂಡಾದ್ಮೇಲೆ ಒಂದು thirty to forty five minutes ಬಿಡಿರಿ. ಬಿಟ್ಟಾದಮೇಲೆ ಮತ್ತೊಂದು ಸಾರಿ ಹಚ್ಕೊಳ್ರಿ. ಈ ಥರ ಒಂದು ದಿನಕ್ಕೆ ನೀವು ಎರಡು ಸಾರಿ ಹಚ್ಕೊಂಡ್ರಪ್ಪ ಅಂದ್ರೆ ವಾರದೊಳಗೆ ಒಳ್ಳೆ ರಿಸಲ್ಟ್ ಜಲ್ದಿನೇ ಸಿಗುತ್ತೆ, ವಿಸಿಬಲ್ ಸಿಗುತ್ತೆ ರೀ ನಿಮಗೆ. ಹೌ ಹಾರ್ತೀರಿ ಕರೇನ, ಇಷ್ಟು ದಿನ ಏನಪ್ಪ ಗೊತ್ತೇ ಇರಲಿಲ್ಲ ಅಂತೇಳಿ. ಇವು ನಾವು ಹಾಕಿರುವಂಥ ಎಲ್ಲ ಒಂದು ಕಾಂಬಿನೇಷನ್ ಏನದ ರೀ ಸೂಪರ್ ಆಗಿದೆ ರೀ ನಮ್ಮ ಸ್ಕಿನ್ನಿಗೆ. ಇದನ್ನು ನೀವು ಒಂದು ಸ್ಪ್ರೇ ಬಾಟಲ್ ಒಳಗೆ ಹಾಕೊಂಡು ಇಟ್ಕೋಬೋದು ಅಥವಾ ಕಂಟೈನರ್ ಒಳಗೆ ಹಾಕೊಂಡು ಇಟ್ಕೊಳ್ಬೋದು. ಇದನ್ನು ಫ್ರಿಜ್ಜಲ್ಲೇ ಇಡಬೇಕಾಗುತ್ತೆ ರೀ. ನಾವು ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಆಗಲಿ, ಆಮೇಲೆ ಯಾವುದೇ ಒಂದು ಪ್ರಿಸರ್ವೇಟಿವ್ ಆಗಲಿ ಏನು ನಾವಿಲ್ಲಿ ಯೂಸ್ ಮಾಡಿಲ್ಲ. ಸೊ ಇದು ಫುಲ್ಲಿ ನ್ಯಾಚುರಲ್ ಆಗಿದ್ದರೆ ಯಾವುದೇ ಒಂದು ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇದನ್ನು ನೀವು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ ರೀ. ಇಷ್ಟೊಂದು ಅಫೋರ್ಡೆಬಲ್ ಆಗಿರುವಂಥ ವಿಡಿಯೋಸ್ ಇದಾವೆ ಖರೇನ. ಭಾಳ ಅಂದ್ರೆ ಭಾಳ ಒಳ್ಳೆ ಒಳ್ಳೆ ಎಫೆಕ್ಟ್ ಇದಾವೆ. ಎಲ್ಲರೂ ಭಾಳ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತೀರಿ. ನೈಟ್ ಕ್ರೀಮ್, ಆಮೇಲೆ ಹೆಲ್ದಿ ಡ್ರಿಂಕ್ಸ್ ಆಗಲಿ, ಆಮೇಲೆ ಎಕ್ಸಸೈಸ್ ಇಲ್ಲದೇ ಡ್ರಿಂಕ್ಸ್ ಆಗಲಿ, ಆಮೇಲೆ ಒಂದಿಷ್ಟು hairs pack, hair toner, oil ಎಲ್ಲರೂ ಭಾಳ ಇಷ್ಟಪಡ್ಲಿಕ್ಕತ್ತೀರಿ. ಮತ್ತು ಇದೇ ಥರ ನೆಕ್ಸ್ಟ್ ನಮಸ್ಕಾರ.